ಅಲ್ಲವಾಗಿದ್ದು ಬೇಡವಾಗಬೇಕು, ಬೇಡವಾಗಿದ್ದು ಬೇಕಾಗುವಂತ ಕಾಲ ಇದೆ. ಈ ವರ್ಷ ನಿಮ್ಮ ಓಣಿ ಬೀದಿಗೆ ಊರು ಗ್ರಾಮಕ್ಕೆ ಸಾರೋ ಏನಾರೇ ಬಂದರೆ ಕೇಳಿರಣ್ಣ. ಮುಂದಿನ ದಿನಮಾನಗಳಲ್ಲಿ ಹಿಂದಾದ ಗೌಡ ಮುಂದಾಗಬೇಕು, ಮುಂದಾದ ಗೌಡ ಹಿಂದಾಗ್ತಾನೆ ನೋಡಿ. ಕೂಲಿ ಮಾಡಿದವನು ಕುದುರೆ ಏರಬೇಕು, ಕುದುರೆ ಏರಿದವನು ಕೂಲಿ ಮಾಡಬೇಕು, ಹಣ ಮಾಡುತ್ತಿರುವನು ಸಾಲದ ಹೆಣ ನೋಡಬೇಕು. ಮುಂದಿನ ದಿನಮಾನಗಳಲ್ಲಿ ತಂದೆ ತಾಯಿ ಪಾದಪೂಜೆ ಸೇವೆ ಮಾಡಿ ಬಂದಂತ ಗುರಿ ಹಿರಿಯರನ್ನ ಸತ್ಕರಿಸಿ ಊರು ಗ್ರಾಮ ದೇವತೆಗೆ ಪೂಜೆ ಮಾಡ್ಕೊಂಡೋಗಿ ಯಾವ ರೋಗ ರುಜಿನಗಳು ಬರೋದಿಲ್ಲ. ಆದಿಗೊಂದು ರಾಜಕೀಯ, ಬೀದಿಗೊಂದು ರಾಜಕೀಯ, ಜಾತಿ ಜನಾಂಗದ ರಾಜಕೀಯ ಕಂಡಪ್ಪ. ಮುಂದೆ ನಮ್ಮ ದೇಶನ ಸಾಧು ಸಜ್ಜನರು ಆಳ್ವಿಕೆ ಮಾಡುವಂತ ಕಾಲ ಇದೆ ನೋಡಿ. ಆದಿಗೊಂದು ರಾಜಕೀಯ, ಬೀದಿಗೊಂದು ರಾಜಕೀಯ, ಇದು ಜಾತಿ ಜನಾಂಗದ ರಾಜಕೀಯ ಕಂಡ್ರಪ್ಪ. ಮುಂದೆ ನಮ್ಮ ದೇಶನ ಸಾಧು ಸಜ್ಜನರು ಆಳ್ವಿಕೆ ಮಾಡುವಂತ ಕಾಲ ಇದೆ ನೋಡಿ. ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ಮೊಬೈಲ್ಗೆ ನೆಟ್ ಮಾತ್ರ ಇರ್ಬೇಕು ನೋಡಿ. ಇಂಟರ್ನೆಟ್ ಕಾಲಜ್ಞಾನದಿಂದ ಅಜ್ಞಾನದ ಕೇಡುವರೆಗೂ ತಲುಪಿದೆ ಕಣ್ರಯ್ಯ ಬದುಕು. ಅತ್ತೆ ಮಾತು ಹಿಂದಾಗಬೇಕು, ಸೊಸೆಯ ಮಾತು ಮುಂದಾಗುತ್ತೆ. ಅತ್ತೆಯರಿಗೆಲ್ಲ ಬೂದಿಗುಂಡಿ, ಸೊಸೆಯರಿಗೆಲ್ಲ ತೂಗುಮಂಚ ಕಾಲ ಬಂದಿದೆ ಕಣ್ರ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ರಾಮನಹಳ್ಳಿ ಗ್ರಾಮದಲ್ಲಿ ಶಿವಬ್ರಾಹ್ಮಣನ ಹೆಣ್ಣು ಮಗಳು ಮೀನಾಕ್ಷಿ ಎಂಬ ಹೆಣ್ಣು ತಾಯಿ ಗಂಡನಿಲ್ಲದೆ ನಾಲ್ಕು ಜನ ಗಂಡು ಮಕ್ಕಳಿಗೆ ಜನ್ಮ ಕೊಡಬೇಕು. ಮೂರು ಲಯವಾಗಿ ಉಳಿಯೋದೊಬ್ರೇ ನೋಡಿ. ಅವರೇ ನಮ್ಮ ಈ ನಾಡಿಗೆ ಈ ರಾಜ್ಯಕ್ಕೆ ಬರುವಂತ ವೀರ ವಸಂತರಾಯರು, ಕಲಿಯುಗ ಶರಣರು. ಅವರು ಹುಟ್ಟಿ ಬರುವಂತ ಕಾಲಕ್ಕೆ ಹುಬ್ಬಳ್ಳಿ ಊರಾಗಿ, ಧಾರವಾಡ ದಾರಿಯಾಗಿ, ಬಳ್ಳಾರಿ ಬಾಗಿಲಾಗಿ ಅವರು ಬಂದ ಕಾಲಕ್ಕೆ ಮೂರು ಜಾತಿ ಜನಾಂಗದವರು ಒಂದೇ ದೀಪ ಹಚ್ಚಿ ಹಬ್ಬ ಆಚರಣೆ ಮಾಡ್ಬೇಕು ಅಂತ. ರೆಕ್ಕೆ ಇಲ್ಲದ ಪಕ್ಷಿ ಗಗನ ಹಾರಬೇಕು, ಎಣ್ಣೆ ಇಲ್ಲದ ದೀಪ ಲೋಕ ಬೀಳಬೇಕು, ಒಂದೇ ಗುಂಡಿಗೆ ಒಂಬತ್ತು ಎಣ ತುಂಬಬೇಕು, ಆ ಹೆಣ್ಣುಗಳಿಂದ ಎದ್ದು ಮಾತಾಡ್ಬೇಕು ಅಂತ ಶರಣರು ಸಾರ್ತಾರೆ. ಕಲ್ಲಿನ ಕೋಳಿ ಕೂಗಬೇಕು, ನಿಜವಾದ ಕಲ್ಲಿನ ಬಸವಣ್ಣ ಎದ್ದು ಗರ್ಕೆ ಹುಲ್ಲು ಮೇಯ್ಬೇಕು. ಆಳು ಬಿದ್ದ ಗುಡಿಗಳೆಲ್ಲ ಪ್ರತ್ಯಕ್ಷವಾಗಿ ನಂದಿಯ ಬೆಟ್ಟದಲ್ಲಿ ಪಂಚೈದ ಲಿಂಗಗಳು ಪ್ರತ್ಯಕ್ಷವಾಗಿದೆ. ಮುಂದಿನ ದಿನಮಾನಗಳಲ್ಲಿ ಆಳುಂಟು ಅನ್ನವಿಲ್ಲ, ಬಾವಿ ಉಂಟು ನೀರಿಲ್ಲ, ಗಂಡುಂಟು ಹೆಣ್ಣಿಲ್ಲ ನೋಡಿ. ಒಂದು ಹೆಣ್ಣಿಗೆ ಮೂರು ಗಂಡು ಮಕ್ಕಳ ಅಧಿಕಾರ ಚಲಾಯಿಸುವಂತ ಕಾಲ ಇದೆ.
ಇದೇ ನೋಡಿ ಶರಣರೇ, ಮುಂದಿನ ಸ್ಥಾನಮಾನದಲ್ಲಿ ಎರಡು ಸಾವಿರದ ಐವತ್ತನೇ ಇಸ್ವಿಗೆ ರೈತ ಬೆಳೆದಂತ ಬೆಲೆಗೆ ರೈತನೇ ಬೆಲೆ ಕಟ್ಟುವಂತ ಕಾಲ. ಒಂದು ಕೆಜಿ ಸಗಣಿ ಒತ್ತು ಮಾರಾಟವಾಗಿ ಒಂದು ಬಿಂದಿಗೆ ಕೊಡ ಬೀದಿ ಒತ್ತು ಮಾರಾಟವಾಗುವಂತ ಕಾಲ ಇದೆ.
ಎರಡು ಸಾವಿರದ ಐವತ್ತಕ್ಕೆ.
ಚಿನ್ನದ ಬೆಲೆ ಗಗನಕ್ಕೆ ಏರುವಂತ ಕಾಲ ಇದೆ. ಮಾನವರು ನೆಲೆಗಾಗಿ ಗುದ್ದಾಟ, ನೆಲೆಗಾಗಿ ಕಚ್ಚಾಟ, ಪರಾಗ್ರಹ ಸೇರುವಂತ ಕಾಲ ಇದೆ ಕಣ್ಣ. ಮುಂದಿನ ದಿನಮಾನ ಎರಡು ಸಾವಿರದ ಐವತ್ತನೇ ಇಸ್ವಿಗೆ ರೈತನೇ ಬೆಲೆ ಕಟ್ಟುವಂತ ಕಾಲ ಇದೆ. ಹೇಳುವಂತ ಕಾಲಮಾನಗಳು ಸಾಕಷ್ಟುಂಟು, ಕೇಳುವಂತ ಕಲಿಯುಗ ಅಲ್ಲ ಕಣ್ರಪ್ಪ ಇದು. ಈ ಊರಿಗೆ ಒಳ್ಳೇದಾಗ್ಲಿ, ಈ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಈ ಬೀದಿ ಈ ಓಣಿಗೆ ಇಷ್ಟೇ ಸಾಕು ಕಾಲಜ್ಞಾನ ಅಂತೇಳಿ ಮುಂದೆ ಹೊರಟಿದ್ದೀನಿ. ಒಬ್ಬೊಬ್ಬ ಮಗುರುವನಿಗೆ ಬೆಲೆ ಇಲ್ಲ ನೋಡಿ. ಒಬ್ಬೊಬ್ಬ ಮಗುರುವನು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಂದಿಯಾಗಿ ಹೋಗಿ ಹೆಣವಾಗಿ ಬರುವಂತ ಕಾಲ ಇದೆ ಕಣೆ. ದುರ್ಮರಣಗಳು, ಆಕ್ಸಿಡೆಂಟ್ಗಳು, ಮರಣಗಳು ಹೆಚ್ಚಾಗಿದೆ ಅಂತ ಶರಣರು ಸಾವಿರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದಷ್ಟು ಹುಷಾರಾಗಿರಿ ಅಂತ ತಿಳಿಸ್ಕೊಟ್ಟಿದ್ದಾರೆ ನೋಡಿ. ಭಗವಂತನ ಋಣ ಇದೆ ನೋಡಿ. ಧರ್ಮವೇ ಜಯವಾಗ್ಲಿ, ಕರ್ಮವೇ ಲಯವಾಗ್ಲಿ, ಕೊಡೆಕಲ್ಲು ಬಸವಣ್ಣವರಿಗೆ ಜಯವಾಗ್ಲಿ. ನಂದೆಲ್ಲ ಯಾದಗಿರಿ ಕೊಡೆಕಲ್ಲು ಮಠ ಇತ್ತು. ಏನ್ ದಾನ ಧರ್ಮ ನೀಡ್ತಿರೋ ಬೀದಿಲೇ ನಿಮ್ಮ ದಾನ ಧರ್ಮ.